ಹಾಯ್, ನಮಸ್ತೆ ಎಲ್ರಿಗೂ. ನಿಮಗೆ ಮೋಕ್ಷಿತ ಪೈ ಎಲ್ರಿಗೂ ಗೊತ್ತಿದೆ, ಪಾರು ಸೀರಿಯಲಲ್ಲಿ ತುಂಬ ಫೇಮಸ್ ಆಗಿರೋ ನಟಿ. ಹಾಗೆ ಬಿಗ್ ಬಾಸಲ್ಲೂ ಬಂದಿದ್ದರು. ಇವಾಗ ಬಿಗ್ ಬಾಸ್ ನಂತರ ಒಂದು ಬಿಗ್ ಪ್ರಾಜೆಕ್ಟಲ್ಲಿ ಕೈ ಹಾಕಿದ್ದಾರೆ. ಹಾಗೆ ಇದಕ್ಕೆ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನೋಡುವ. ಮೋಕ್ಷಿತ ಪೈ ಅವರು ಅಭಿಮಾನಿಗಳಿಗೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ನಂತರ ಮತ್ತೆ ಅವರು ಕ್ಯಾಮರಾ ಮುಂದೆ ಬಂದಿದ್ದಾರೆ. ಬಿಗ್ ಬಾಸ್ ಟೆನ್ನ ವಿನಯ್ ಗೌಡ ಇದ್ದಾರಲ್ಲ, ಅವರ ಜೊತೆ ಅವರು ವೆಬ್ ಸೀರೀಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಮೋಕ್ಷಿತ ಪೈ ಕೂಡ. ಅದರಲ್ಲಿ ಅವರು ನಾಯಕಿ ನಟಿಯಾಗಿ ಅಭಿನಯಿಸ್ತಿದ್ದಾರೆ. ಹಾಗೆ ಅದು ಧೃತಿ ಕ್ರಿಯೇಷನ್ ಅವರು ಮಾಡ್ತಾ ಇರೋದು ಈ ವೆಬ್ ಸೀರೀಸ್. ಇದು ಝೀ ಫೈಯಲ್ಲಿ ಪ್ರಸಾರವಾಗಲಿಕ್ಕೆ ಝೀ ಫೈಯಲ್ಲಿ ಪ್ರಸಾರವಾಗುತ್ತೆ ಇದು ಈ ವೆಬ್ ಸೀರೀಸ್. ಇದರ ಒಂದು ವಿಡಿಯೋ ಸಾಮಾಜಿಕ ತಾಳದಲ್ಲಿ ಭಾರಿ ಸಂಚಲನ ಮಾಡ್ತಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೋಕ್ಷಿತ ಪೈ ವಿನಯ್ ಗೌಡ ಅವರಿಗೆ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಅವರ ಕಾಂಬಿನೇಷನ್ ಯಾವ ಥರ ಇದೆ ಅಂತ ಜನರು ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗೆ ಮಿಡ್ಲ್ ಕ್ಲಾಸ್ ರಾಮಾಯಣ ಅಂತ ಒಂದು ಫಿಲ್ಮಲ್ಲೂ ಮೋಕ್ಷಿತ ಪೈ ಅಭಿನಯಿಸ್ತಿದ್ದಾರೆ. ಈ ಮೂವಿ ಸಿನಿಮಾದಿಂದಾಗಿ ಅವರು ಸ್ಯಾಂಡಲ್ವುಡ್ಡಿಗೂ ಪಾದಾರ್ಪಣೆ ಮಾಡಿದ್ದಾರೆ. ಹಾಗೆ ಈ ಚಿತ್ರದಲ್ಲಿ ಅವರು ಕಪ್ಪು ಬಣ್ಣದ ಹುಡುಗಿಯಾಗಿ ಅಭಿನಯಿಸ್ತಿದ್ದಾರೆ. ಇದುವೇ ಮೈನ್ ಪಾತ್ರ ಅಂತಲೇ ಹೇಳ್ಬೋದು ಈ ಮೂವಿಯಲ್ಲಿ. ಈ ಚಿತ್ರದ ತಂಡ ಇದರ ಬಗ್ಗೆ ಈ ಚಿತ್ರ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯತೆ ಜಾಸ್ತಿ ಇದೆ ಶೀಘ್ರದಲ್ಲಿ. ಅದಕ್ಕೆ ನಿರೀಕ್ಷೆಯಲ್ಲಿದ್ದಾರೆ ಅಭಿಮಾನಿಗಳು. ಇವರು ಬಿಗ್ ಬಾಸ್ ನಂತರ ಐಶ್ವರ್ಯ ಜೊತೆ ಅವರು ಶಿಶಿರ್ ಜೊತೆ ಟೆಂಪಲ್ ರನ್ ಆಗಲಿ ಬೇರೆ ಬೇರೆ ಕಡೆ ಸುತ್ತಾಡ್ತಾ ಇದ್ದರು. ಅದರ ನಡುವೆ ಅವರು ಫಿಲ್ಮು ಮಾಡ್ತಾ ಇದ್ದಾರೆ. ಹಾಗೆ ಈಗ ವೆಬ್ ಸೀರೀಸ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ನಂತರ ಅವರು ಯಾವುದೇ ಸೀರಿಯಲ್ ಆಗಲಿ ಯಾವುದರಲ್ಲೂ ಆ್ಯಕ್ಟ್ ಮಾಡಿರಲಿಲ್ಲ. ಈಗ ಒಂದು ವಿಡಿಯೋ ತುಂಬ ವೈರಲ್ ಆಗ್ತಿದೆ, ವಿನಯ್ ಗೌಡ ಜೊತೆ ಒಂದು ವೆಬ್ ಸೀರೀಸ್ ಮಾಡ್ತಿರೋದು. ಅದರಿಂದಾಗಿ ಜನರು ಅಂದ್ಕೊಂಡಿದ್ದಾರೆ ಅವರು ವೆಬ್ ಸೀರಿಯಲ್ ಮಾಡ್ತಿದ್ದಾರೆ ಅಂತ. ಹಾಗೆ ಅವರು ಆಲ್ರೆಡಿ ಫಿಲ್ಮಲ್ಲಿ ಮಾಡಿದ್ದಾರೆ. ಬಿಗ್ ಬಾಸಿಗೆ ಅಂತ ಮೊದಲೇ ಅದು ಆಲ್ರೆಡಿ ಅವ್ರ ಶೂಟಿಂಗ್ ಎಲ್ಲ ಆಗಿತ್ತು. ಇನ್ನೊಂದು ಟೂ ಪರ್ಸೆಂಟ್ ಅಷ್ಟು ಬಾಕಿ ಇದೆ. ಸೊ ಇದರಲ್ಲೊಂದು ಕಪ್ಪು ಹುಡುಗಿಯ ಪಾತ್ರದಲ್ಲಿ ಅನುಭ ಅಭಿನಯಿಸ್ತಿದ್ದಾರೆ. ಕಾತರದಿಂದ ಜನತೆ ನೋಡಿ ಕಾಯ್ತಾ ಇದ್ದಾರೆ, ಇನ್ನು ನೆಕ್ಸ್ಟ್ ಅದರಲ್ಲಿ ಯಾವ ಥರ ಅಭಿನಯಿಸ್ತಿದ್ದಾರೆ ಅಂತ. ಪಾರು ನಂತರ ಅವರು ಯಾವುದೇ ಥರ ಸೀರಿಯಲ್ ಮಾಡಿರಲಿಲ್ಲ. ಹಾಗೆ ಇವರು ಬಿಗ್ ಬಾಸಲ್ಲೂ ತುಂಬ ಒಳ್ಳೆ ಆಟ ಆಡಿ, ತುಂಬ ಒಳ್ಳೆ ಮಾತಾಡಿ ಜನರ ಮನಸ್ಸು ಗೆದ್ದಿದ್ರು ಅಂತ ಹೇಳ್ಬೋದು. ಈಗ ವೆಬ್ ಸೀರೀಸ್ ಬಂದರೆ ಅದರಲ್ಲಿ ಯಾವ ಥರ ಆ್ಯಕ್ಟಿಂಗ್ ಇರುತ್ತೆ, ಯಾವ ಥರ ಅವರಿಗೆ ಮಾಡ್ತಾರಂತ ನೋಡಬೇಕು. ಇಲ್ಲಿಗೆ ಈ ವಿಡಿಯೋ ಮಾ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವೆಬ್ಸೈಟ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ. Bye, take care.